ನಿಟ್ಟಿನಲ್ಲಿ ಈ ಸಭೆಯನ್ನ ಆಯೋಜನೆ ಮಾಡಲಾಗಿದೆ. ಬಂಧಿತ ಉಗ್ರರು ಮತ್ತು ಸಹಾಯಕರ ವಿಚಾರಣೆ ಹೇಗೆ ನಡೀತಾ ಇದೆ, ಭಾರತ ಪಾಕಿಸ್ತಾನ ಗಡಿಯಲ್ಲಿನ ಪರಿಸ್ಥಿತಿ ಹೇಗಿದೆ ಅನ್ನೋದ್ರ ಬಗ್ಗೆ ಅವಲೋಕನವನ್ನ ಕೂಡ ನಡೆಸಿದ್ದಾರೆ ಎನ್ಐಎ ಡಿಜಿ. ವಿಶೇಷ ಸಭೆಯನ್ನ ಜಮ್ಮು ಕಾಶ್ಮೀರದ ಪೊಲೀಸರ ಜೊತೆಯಲ್ಲೇ ನಡೆಸಿದ್ದಾರೆ. ಉಗ್ರರನ್ನ ಪತ್ತೆ ಹಚ್ಚುವ ಕಾರ್ಯ ಹಾಗೆ ಭಾರತ ಪಾಕಿಸ್ತಾನ ಗಡಿಯಲ್ಲಿರ್ತಕ್ಕಂಥ ಪರಿಸ್ಥಿತಿ ಇದೆಲ್ಲದರ ಬಗ್ಗೆ ಕೂಡ ಈ ಸಭೆಯಲ್ಲಿ ಚರ್ಚೆಯನ್ನ ನಡೆಸಲಾಗಿದೆ. ಮತ್ತಷ್ಟು ಡೀಟೇಲ್ಸ್ ನೊಂದಿಗೆ ನನ್ನ ಕಲೀಗ್ ರಂಜಿತ್ ಶಿರಿಯಾರ್ ನೇರ ಸಂಪರ್ಕದಲ್ಲಿ. ರಂಜಿತ್, ಒಂದ್ ಕಡೆ ಎನ್ಐಎ ತನಿಖೆ ಚುರುಕಾಗ್ತಾ ಇದೆ. ಕೇವಲ ಪಹಲ್ಗಾಮ್ನ ಬೈಸರನ್ ವ್ಯಾಲಿ ಮಾತ್ರ ಅಲ್ಲ, ಇನ್ನು ಅನೇಕ ಕಡೆಗಳಲ್ಲಿ ಅಟ್ಯಾಕ್ಗೆ ಪ್ಲಾನ್ ರೂಪಿಸಲಾಗಿತ್ತು ಅನ್ನೋ ಸ್ಫೋಟಕ ಮಾಹಿತಿ ಕೂಡ. ಡೀಟೇಲ್ಸ್ ಹಂಚ್ಕೊಳ್ಳೋದಾದ್ರೆ ರಂಜಿತ್, ನನ್ನ ಧ್ವನಿ ತಲುಪ್ತಾ ಇದ್ರೆ ಎನ್ನುವ ನಿಟ್ಟಿನಲ್ಲಿ ಈ ಸಭೆಯನ್ನ ಆಯೋಜನೆ ಮಾಡಲಾಗಿದೆ. ಬಂಧಿತ ಉಗ್ರರು ಮತ್ತು ಸಹಾಯಕರ ವಿಚಾರಣೆ ಹೇಗೆ ನಡೀತಾ ಇದೆ, ಭಾರತ ಪಾಕಿಸ್ತಾನ ಗಡಿಯಲ್ಲಿನ ಪರಿಸ್ಥಿತಿ ಹೇಗಿದೆ ಅನ್ನೋದ್ರ ಬಗ್ಗೆ ಅವಲೋಕನವನ್ನ ಕೂಡ ನಡೆಸಿದ್ದಾರೆ ಎನ್ಐಎ ಡಿಜಿ. ವಿಶೇಷ ಸಭೆಯನ್ನ ಜಮ್ಮು ಕಾಶ್ಮೀರದ ಪೊಲೀಸರ ಜೊತೆಯಲ್ಲೇ ನಡೆಸಿದ್ದಾರೆ. ಉಗ್ರರನ್ನ ಪತ್ತೆ ಹಚ್ಚುವ ಕಾರ್ಯ ಹಾಗೆ ಭಾರತ ಪಾಕಿಸ್ತಾನ ಗಡಿಯಲ್ಲಿರ್ತಕ್ಕಂಥ ಪರಿಸ್ಥಿತಿ ಇದೆಲ್ಲದರ ಬಗ್ಗೆ ಕೂಡ ಈ ಸಭೆಯಲ್ಲಿ ಚರ್ಚೆಯನ್ನ ನಡೆಸಲಾಗಿದೆ. ಮತ್ತಷ್ಟು ಡೀಟೇಲ್ಸ್ ನೊಂದಿಗೆ ನನ್ನ ಕಲೀಗ್ ರಂಜಿತ್ ಶಿರಿಯಾರ್ ನೇರ ಸಂಪರ್ಕದಲ್ಲಿ. ರಂಜಿತ್, ಒಂದ್ ಕಡೆ ಎನ್ಐಎ ತನಿಖೆ ಚುರುಕಾಗ್ತಾ ಇದೆ. ಕೇವಲ ಪಹಲ್ಗಾಮ್ನ ಬೈಸರನ್ ವ್ಯಾಲಿ ಮಾತ್ರ ಅಲ್ಲ, ಇನ್ನು ಅನೇಕ ಕಡೆಗಳಲ್ಲಿ ಅಟ್ಯಾಕ್ಗೆ ಪ್ಲಾನ್ ರೂಪಿಸಲಾಗಿತ್ತು ಅನ್ನೋ ಸ್ಫೋಟಕ ಮಾಹಿತಿ ಕೂಡ. ಡೀಟೇಲ್ಸ್ ಹಂಚ್ಕೊಳ್ಳೋದಾದ್ರೆ ರಂಜಿತ್, ನನ್ನ ಧ್ವನಿ ತಲುಪ್ತಾ ಇದ್ರೆ ಎನ್ನುವ ನಿಟ್ಟಿನಲ್ಲಿ ಈ ಸಭೆಯನ್ನ ಆಯೋಜನೆ ಮಾಡಲಾಗಿದೆ. ಬಂಧಿತ ಉಗ್ರರು ಮತ್ತು ಸಹಾಯಕರ ವಿಚಾರಣೆ ಹೇಗೆ ನಡೀತಾ ಇದೆ, ಭಾರತ ಪಾಕಿಸ್ತಾನ ಗಡಿಯಲ್ಲಿನ ಪರಿಸ್ಥಿತಿ ಹೇಗಿದೆ ಅನ್ನೋದ್ರ ಬಗ್ಗೆ ಅವಲೋಕನವನ್ನ ಕೂಡ ನಡೆಸಿದ್ದಾರೆ ಎನ್ಐಎ ಡಿಜಿ. ವಿಶೇಷ ಸಭೆಯನ್ನ ಜಮ್ಮು ಕಾಶ್ಮೀರದ ಪೊಲೀಸರ ಜೊತೆಯಲ್ಲೇ ನಡೆಸಿದ್ದಾರೆ. ಉಗ್ರರನ್ನ ಪತ್ತೆ ಹಚ್ಚುವ ಕಾರ್ಯ ಹಾಗೆ ಭಾರತ ಪಾಕಿಸ್ತಾನ ಗಡಿಯಲ್ಲಿರ್ತಕ್ಕಂಥ ಪರಿಸ್ಥಿತಿ ಇದೆಲ್ಲದರ ಬಗ್ಗೆ ಕೂಡ ಈ ಸಭೆಯಲ್ಲಿ ಚರ್ಚೆಯನ್ನ ನಡೆಸಲಾಗಿದೆ.
ಮತ್ತಷ್ಟು ಡೀಟೇಲ್ಸ್ ಒಂದಿಗೆ ನನ್ನ ಕಲೀಗ್ ರಂಜಿತ್ ಶಿರಿಯಾರ್ ನೇರ ಸಂಪರ್ಕದಲ್ಲಿ. ರಂಜಿತ್, ಒಂದ್ ಕಡೆ ಎನ್ಐಎ ತನಿಖೆ ಚುರುಕಾಗ್ತಾ ಇದೆ. ಕೇವಲ ಪಹಲ್ಗಾಮ್ನ ಬೈಸರನ್ ವ್ಯಾಲಿ ಮಾತ್ರ ಅಲ್ಲ, ಇನ್ನು ಅನೇಕ ಕಡೆಗಳಲ್ಲಿ ಅಟ್ಯಾಕ್ಗೆ ಪ್ಲಾನ್ ರೂಪಿಸಲಾಗಿತ್ತು ಅನ್ನೋ ಸ್ಫೋಟಕ ಮಾಹಿತಿ ಕೂಡ. ಡೀಟೇಲ್ಸ್ ಹಂಚ್ಕೊಳ್ಳೋದಾದ್ರೆ ರಂಜಿತ್, ನನ್ನ ಧ್ವನಿ ತಲುಪ್ತಾ ಇದ್ರೆ ಎನ್ನುವ ನಿಟ್ಟಿನಲ್ಲಿ ಈ ಸಭೆಯನ್ನ ಆಯೋಜನೆ ಮಾಡಲಾಗಿದೆ. ಬಂಧಿತ ಉಗ್ರರು ಮತ್ತು ಸಹಾಯಕರ ವಿಚಾರಣೆ ಹೇಗೆ ನಡೀತಾ ಇದೆ, ಭಾರತ ಪಾಕಿಸ್ತಾನ ಗಡಿಯಲ್ಲಿನ ಪರಿಸ್ಥಿತಿ ಹೇಗಿದೆ ಅನ್ನೋದ್ರ ಬಗ್ಗೆ ಅವಲೋಕನವನ್ನ ಕೂಡ ನಡೆಸಿದ್ದಾರೆ ಎನ್ಐಎ ಡಿಜಿ. ವಿಶೇಷ ಸಭೆಯನ್ನ ಜಮ್ಮು ಕಾಶ್ಮೀರದ ಪೊಲೀಸರ ಜೊತೆಯಲ್ಲೇ ನಡೆಸಿದ್ದಾರೆ. ಉಗ್ರರನ್ನ ಪತ್ತೆ ಹಚ್ಚುವ ಕಾರ್ಯ ಹಾಗೆ ಭಾರತ ಪಾಕಿಸ್ತಾನ ಗಡಿಯಲ್ಲಿರ್ತಕ್ಕಂಥ ಪರಿಸ್ಥಿತಿ ಇದೆಲ್ಲದರ ಬಗ್ಗೆ ಕೂಡ ಈ ಸಭೆಯಲ್ಲಿ ಚರ್ಚೆಯನ್ನ ನಡೆಸಲಾಗಿದೆ. ಮತ್ತಷ್ಟು ಡೀಟೇಲ್ಸ್ ಒಂದಿಗೆ ನನ್ನ ಕಲೀಗ್ ರಂಜಿತ್ ಶಿರಿಯಾರ್ ನೇರ ಸಂಪರ್ಕದಲ್ಲಿ. ರಂಜಿತ್, ಒಂದ್ ಕಡೆ ಎನ್ಐಎ ತನಿಖೆ ಚುರುಕಾಗ್ತಾ ಇದೆ. ಕೇವಲ ಪಹಲ್ಗಾಮ್ನ ಬೈಸರನ್ ವ್ಯಾಲಿ ಮಾತ್ರ ಅಲ್ಲ, ಇನ್ನು ಅನೇಕ ಕಡೆಗಳಲ್ಲಿ ಅಟ್ಯಾಕ್ಗೆ ಪ್ಲಾನ್ ರೂಪಿಸಲಾಗಿತ್ತು ಅನ್ನೋ ಸ್ಫೋಟಕ ಮಾಹಿತಿ ಕೂಡ. ಡೀಟೇಲ್ಸ್ ಹಂಚ್ಕೊಳ್ಳೋದಾದ್ರೆ ರಂಜಿತ್, ನನ್ನ ಧ್ವನಿ ತಲುಪ್ತಾ ಇದ್ರೆ ಎನ್ನುವ ನಿಟ್ಟಿನಲ್ಲಿ ಈ ಸಭೆಯನ್ನ ಆಯೋಜನೆ ಮಾಡಲಾಗಿದೆ. ಬಂಧಿತ ಉಗ್ರರು ಮತ್ತು ಸಹಾಯಕರ ವಿಚಾರಣೆ ಹೇಗೆ ನಡೀತಾ ಇದೆ, ಭಾರತ ಪಾಕಿಸ್ತಾನ ಗಡಿಯಲ್ಲಿನ ಪರಿಸ್ಥಿತಿ ಹೇಗಿದೆ ಅನ್ನೋದ್ರ ಬಗ್ಗೆ ಅವಲೋಕನವನ್ನ ಕೂಡ ನಡೆಸಿದ್ದಾರೆ ಎನ್ಐಎ ಡಿಜಿ. ವಿಶೇಷ ಸಭೆಯನ್ನ ಜಮ್ಮು ಕಾಶ್ಮೀರದ ಪೊಲೀಸರ ಜೊತೆಯಲ್ಲೇ ನಡೆಸಿದ್ದಾರೆ. ಉಗ್ರರನ್ನ ಪತ್ತೆ ಹಚ್ಚುವ ಕಾರ್ಯ ಹಾಗೆ ಭಾರತ ಪಾಕಿಸ್ತಾನ ಗಡಿಯಲ್ಲಿರ್ತಕ್ಕಂಥ ಪರಿಸ್ಥಿತಿ ಇದೆಲ್ಲದರ ಬಗ್ಗೆ ಕೂಡ ಈ ಸಭೆಯಲ್ಲಿ ಚರ್ಚೆಯನ್ನ ನಡೆಸಲಾಗಿದೆ. ಮತ್ತಷ್ಟು ಡೀಟೇಲ್ಸ್ ಒಂದಿಗೆ ನನ್ನ ಕಲೀಗ್ ರಂಜಿತ್ ಶಿರಿಯಾರ್ ನೇರ ಸಂಪರ್ಕದಲ್ಲಿ. ರಂಜಿತ್, ಒಂದ್ ಕಡೆ ಎನ್ಐಎ ತನಿಖೆ ಚುರುಕಾಗ್ತಾ ಇದೆ. ಕೇವಲ ಪಹಲ್ಗಾಮ್ನ ಬೈಸರನ್ ವ್ಯಾಲಿ ಮಾತ್ರ ಅಲ್ಲ, ಇನ್ನು ಅನೇಕ ಕಡೆಗಳಲ್ಲಿ ಅಟ್ಯಾಕ್ಗೆ ಪ್ಲಾನ್ ರೂಪಿಸಲಾಗಿತ್ತು ಅನ್ನೋ ಸ್ಫೋಟಕ ಮಾಹಿತಿ ಕೂಡ. ಡೀಟೇಲ್ಸ್ ಹಂಚ್ಕೊಳ್ಳೋದಾದ್ರೆ ರಂಜಿತ್, ನನ್ನ ಧ್ವನಿ ತಲುಪ್ತಾ ಇದ್ರೆ ಎನ್ನುವ ನಿಟ್ಟಿನಲ್ಲಿ ಈ ಸಭೆಯನ್ನ ಆಯೋಜನೆ ಮಾಡಲಾಗಿದೆ. ಬಂಧಿತ ಉಗ್ರರು ಮತ್ತು ಸಹಾಯಕರ ವಿಚಾರಣೆ ಹೇಗೆ ನಡೀತಾ ಇದೆ, ಭಾರತ ಪಾಕಿಸ್ತಾನ ಗಡಿಯಲ್ಲಿನ ಪರಿಸ್ಥಿತಿ ಹೇಗಿದೆ ಅನ್ನೋದ್ರ ಬಗ್ಗೆ ಅವಲೋಕನವನ್ನ ಕೂಡ ನಡೆಸಿದ್ದಾರೆ ಎನ್ಐಎ ಡಿಜಿ. ವಿಶೇಷ ಸಭೆಯನ್ನ ಜಮ್ಮು ಕಾಶ್ಮೀರದ ಪೊಲೀಸರ ಜೊತೆಯಲ್ಲೇ ನಡೆಸಿದ್ದಾರೆ. ಉಗ್ರರನ್ನ ಪತ್ತೆ ಹಚ್ಚುವ ಕಾರ್ಯ ಹಾಗೆ ಭಾರತ ಪಾಕಿಸ್ತಾನ ಗಡಿಯಲ್ಲಿರ್ತಕ್ಕಂಥ ಪರಿಸ್ಥಿತಿ ಇದೆಲ್ಲದರ ಬಗ್ಗೆ ಕೂಡ ಈ ಸಭೆಯಲ್ಲಿ ಚರ್ಚೆಯನ್ನ ನಡೆಸಲಾಗಿದೆ.
ಮತ್ತಷ್ಟು ಡೀಟೇಲ್ಸ್ ಒಂದಿಗೆ ನನ್ನ ಕಲೀಗ್ ರಂಜಿತ್ ಶಿರಿಯಾರ್ ನೇರ ಸಂಪರ್ಕದಲ್ಲಿ. ರಂಜಿತ್, ಒಂದ್ ಕಡೆ ಎನ್ಐಎ ತನಿಖೆ ಚುರುಕಾಗ್ತಾ ಇದೆ. ಕೇವಲ ಪಹಲ್ಗಾಮ್ನ ಬೈಸರನ್ ವ್ಯಾಲಿ ಮಾತ್ರ ಅಲ್ಲ, ಇನ್ನು ಅನೇಕ ಕಡೆಗಳಲ್ಲಿ ಅಟ್ಯಾಕ್ಗೆ ಪ್ಲಾನ್ ರೂಪಿಸಲಾಗಿತ್ತು ಅನ್ನೋ ಸ್ಫೋಟಕ ಮಾಹಿತಿ ಕೂಡ. ಡೀಟೇಲ್ಸ್ ಹಂಚ್ಕೊಳ್ಳೋದಾದ್ರೆ ರಂಜಿತ್, ನನ್ನ ಧ್ವನಿ ತಲುಪ್ತಾ ಇದ್ರೆ ಎಂಬ ನಿಟ್ಟಿನಲ್ಲಿ ಈ ಸಭೆಯನ್ನ ಆಯೋಜನೆ ಮಾಡಲಾಗಿದೆ. ಬಂಧಿತ ಉಗ್ರರು ಮತ್ತು ಸಹಾಯಕರ ವಿಚಾರಣೆ ಹೇಗೆ ನಡೀತಾ ಇದೆ, ಭಾರತ ಪಾಕಿಸ್ತಾನ ಗಡಿಯಲ್ಲಿನ ಪರಿಸ್ಥಿತಿ ಹೇಗಿದೆ ಅನ್ನೋದ್ರ ಬಗ್ಗೆ ಅವಲೋಕನವನ್ನ ಕೂಡ ನಡೆಸಿದ್ದಾರೆ ಎನ್ಐಎ ಡಿಜಿ. ವಿಶೇಷ ಸಭೆಯನ್ನ ಜಮ್ಮು ಕಾಶ್ಮೀರದ ಪೊಲೀಸರ ಜೊತೆಯಲ್ಲೇ ನಡೆಸಿದ್ದಾರೆ. ಉಗ್ರರನ್ನ ಪತ್ತೆ ಹಚ್ಚೋ ಕಾರ್ಯ ಹಾಗೆ ಭಾರತ ಪಾಕಿಸ್ತಾನ ಗಡಿಯಲ್ಲಿರ್ತಕ್ಕಂಥ ಪರಿಸ್ಥಿತಿ ಇದೆಲ್ಲದರ ಬಗ್ಗೆ ಕೂಡ ಈ ಸಭೆಯಲ್ಲಿ ಚರ್ಚೆಯನ್ನ ನಡೆಸಲಾಗಿದೆ. ಮತ್ತಷ್ಟು ಡೀಟೇಲ್ಸ್ ಒಂದಿಗೆ ನನ್ನ ಕಲೀಗ್ ರಂಜಿತ್ ಶಿರಿಯಾರ್ ನೇರ ಸಂಪರ್ಕದಲ್ಲಿ. ರಂಜಿತ್, ಒಂದ್ ಕಡೆ ಎನ್ಐಎ ತನಿಖೆ ಚುರುಕಾಗ್ತಾ ಇದೆ. ಕೇವಲ ಪಹಲ್ಗಾಮ್ನ ಬೈಸರನ್ ವ್ಯಾಲಿ ಮಾತ್ರ ಅಲ್ಲ, ಇನ್ನು ಅನೇಕ ಕಡೆಗಳಲ್ಲಿ ಅಟ್ಯಾಕ್ಗೆ ಪ್ಲಾನ್ ರೂಪಿಸಲಾಗಿತ್ತು ಅನ್ನೋ ಸ್ಫೋಟಕ ಮಾಹಿತಿ ಕೂಡ. ಡೀಟೇಲ್ಸ್ ಹಂಚ್ಕೊಳ್ಳೋದಾದ್ರೆ ರಂಜಿತ್, ನನ್ನ ಧ್ವನಿ ತಲುಪ್ತಾ ಇದ್ರೆ ಎಂಬ ನಿಟ್ಟಿನಲ್ಲಿ ಈ ಸಭೆಯನ್ನ ಆಯೋಜನೆ ಮಾಡಲಾಗಿದೆ. ಬಂಧಿತ ಉಗ್ರರು ಮತ್ತು ಸಹಾಯಕರ ವಿಚಾರಣೆ ಹೇಗೆ ನಡೀತಾ ಇದೆ, ಭಾರತ ಪಾಕಿಸ್ತಾನ ಗಡಿಯಲ್ಲಿನ ಪರಿಸ್ಥಿತಿ ಹೇಗಿದೆ ಅನ್ನೋದ್ರ ಬಗ್ಗೆ ಅವಲೋಕನವನ್ನ ಕೂಡ ನಡೆಸಿದ್ದಾರೆ ಎನ್ಐಎ ಡಿಜಿ. ವಿಶೇಷ ಸಭೆಯನ್ನ ಜಮ್ಮು ಕಾಶ್ಮೀರದ ಪೊಲೀಸರ ಜೊತೆಯಲ್ಲೇ ನಡೆಸಿದ್ದಾರೆ. ಉಗ್ರರನ್ನ ಪತ್ತೆ ಹಚ್ಚೋ ಕಾರ್ಯ ಹಾಗೆ ಭಾರತ ಪಾಕಿಸ್ತಾನ ಗಡಿಯಲ್ಲಿರ್ತಕ್ಕಂಥ ಪರಿಸ್ಥಿತಿ ಇದೆಲ್ಲದರ ಬಗ್ಗೆ ಕೂಡ ಈ ಸಭೆಯಲ್ಲಿ ಚರ್ಚೆಯನ್ನ ನಡೆಸಲಾಗಿದೆ. ಮತ್ತಷ್ಟು ಡೀಟೇಲ್ಸ್ ಒಂದಿಗೆ ನನ್ನ ಕಲೀಗ್ ರಂಜಿತ್ ಶಿರಿಯಾರ್ ನೇರ ಸಂಪರ್ಕದಲ್ಲಿ. ರಂಜಿತ್, ಒಂದ್ ಕಡೆ ಎನ್ಐಎ ತನಿಖೆ ಚುರುಕಾಗ್ತಾ ಇದೆ. ಕೇವಲ ಪಹಲ್ಗಾಮ್ನ ಬೈಸರನ್ ವ್ಯಾಲಿ ಮಾತ್ರ ಅಲ್ಲ, ಇನ್ನು ಅನೇಕ ಕಡೆಗಳಲ್ಲಿ ಅಟ್ಯಾಕ್ಗೆ ಪ್ಲಾನ್ ರೂಪಿಸಲಾಗಿತ್ತು ಅನ್ನೋ ಸ್ಫೋಟಕ ಮಾಹಿತಿ ಕೂಡ. ಡೀಟೇಲ್ಸ್ ಹಂಚ್ಕೊಳ್ಳೋದಾದ್ರೆ ರಂಜಿತ್.